ದಿನಾಂಕ ಎಂಟು, ಒಂಬತ್ತು ಹಾಗೂ ಹತ್ತನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯದ ಉಪನಿರ್ದೇಶಕರ ಕಾರ್ಯಾಲಯ, ಶಿಕ್ಷಣ ಇಲಾಖೆ ಧಾರವಾಡ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಶಹರ ವಲಯ ಹುಬ್ಬಳ್ಳಿ ಮತ್ತು ವೇಮನ್ ವಿದ್ಯಾವರ್ಧಕ ಸಂಘದ ಪ್ರೌಢಶಾಲೆ ಸೆಂಟ್ ಫಾಲ್ಸ್ ಆಂಗ್ಲ ಮಾಧ್ಯಮ ಶಾಲೆ ಹುಬ್ಬಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸೆಂಟ್ ಫಾಲ್ಸ್ ಶಾಲೆಯ ಆವರಣದಲ್ಲಿ ರಾಜ್ಯಮಟ್ಟದ ಹದಿನೇಳು ವಯಸ್ಸಿನ ವಯೋಮಿತಿಯ ಬಾಲಕ ಹಾಗೂ ಬಾಲಕಿಯರ ವೇಟ್ ಲಿಫ್ಟಿಂಗ್ ಸ್ಪರ್ಧೆ ನಡೆಯಿತು. ಈ ಸ್ಪರ್ಧೆಯು ಐವತ್ತೈದು ಕೆಜಿಯ ಭಾಗ, ಅರವತ್ತೈದು ಕೆಜಿ ಭಾಗ, ಎಪ್ಪತ್ತೈದು ಕೆಜಿಯ ಭಾಗ ಹಾಗೂ ಎಪ್ಪತ್ತೈದು ಕೆಜಿ ಮೇಲಿನ ಒಂದು ವಿಭಾಗ ಎಂದು ವಿಂಗಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಬಾಲಕ ಬಾಲಕಿಯರು ಆಗಮಿಸಿದ್ದರು. ಇದರಲ್ಲಿ ನಲವತ್ತೈದು ಬಾಲಕಿಯರು ಹಾಗೂ ಐವತ್ತು ಜನ ಬಾಲಕರು ಸ್ಪರ್ಧಾಳುಗಳು ಭಾಗವಹಿಸಿದ್ದರು. ಸೆಂಟ್ ಫಾಲ್ಸ್ ಶಾಲೆಯ ಆಡಳಿತ ಮಂಡಳಿಯವರು ಬಂದಂತಹ ಸ್ಪರ್ಧಾಳುಗಳಿಗೆ ಹಾಗೂ ಅವರ ಪೋಷಕರಿಗೆ, ಅವರ ಕೋಚರ್ಗಳಿಗೆ ವಸತಿ ಹಾಗೂ ಊಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದರು. ಸ್ಪರ್ಧೆಯನ್ನು ನೋಡಲು ನೂರಾರು ಜನ ದಿನಂಪ್ರತಿ ನೆರವೇರುತ್ತಿದ್ದರು. ಈ ಸಂದರ್ಭದಲ್ಲಿ ಆಳ್ವಾಸ ಶಾಲೆಯ ವಿದ್ಯಾರ್ಥಿ ಪಾವನಿ ತನ್ನ ಸಂತೋಷವನ್ನ ನಮ್ಮ ಜೊತೆ ಹಂಚಿಕೊಂಡರು. ಇದೇ ರೀತಿಯಾಗಿ ದೈಹಿಕ ಶಿಕ್ಷಕರ ರಾಜ್ಯದ ಸಹ ಕಾರ್ಯದರ್ಶಿ ಹಾಗೂ ತಾಲೂಕಾ ಅಧ್ಯಕ್ಷರಾದಂತಹ ಎಸ್ ಬಿ ಹಿರೇಮಠ ಅವರು ನಮ್ಮ ಪ್ರತಿನಿಧಿ ಬಸವರಾಜ್ ತೋಟಗೇರವರ ಜೊತೆ ಮಾತನಾಡಿ ತಮ್ಮ ಅನಿಸಿಕೆ ಹಂಚಿಕೊಂಡರು. ಬಸವರಾಜ್ ತೋಟಗೇರ್, KARALA SATYA NEWS, Hubballi.
ಏನು ಹೇಳ?
ಆ, ನನ್ನ ಹೆಸರು ಪಾವನಿ ಅಂತ. ನಂದು school Alva's English medium school.
ಹ್ಞೂ.
ನಮ್ಮ coach Pramod Kumar sir.
Pramod Kumar sir.
Pramod Kumar sir ಅವರು ಮೂಡುಬಿದ್ರೆಯಲ್ಲೇ ನಮ್ಮ ಟ್ರೈನಿಂಗ್ ಕೊಡ್ತಾ ಇದ್ದಾರೆ.
ಓಕೆ.
ನನ್ನ ಟೆಂತ್ ಇವಾಗ.
ಹ್ಞೂ.
ಆ, ಈ ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಆಯಿತು ನಂದು. Sixty snatch, seventy six clean and jerk ಮಾಡಿದ್ದೀನಿ.
ಹ್ಞೂ.
ಐದು ಅಟೆಂಪ್ಟ್ ಕ್ಲಿಯರ್ ಮಾಡಿದೆ. ಟೋಟಲ್ ಒನ್ ತರ್ಟಿ ಸಿಕ್ಸ್ ಮಾಡಿದ್ದೀನಿ. ಫಸ್ಟ್ ಪ್ಲೇಸ್ ಆಗಿದೆ. ಆನಂದ್ ಸರ್ ಎಲ್ಲ ಸಪೋರ್ಟ್ ಮಾಡಿದ್ರು.
Thank you.